ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಇದು ನನ್ನ ಮೂರನೇ ವ್ಲಾಗ್ ಈ ವರ್ಷದ್ದು. ಸೊ ಇವಾಗ ಸಂಕ್ರಾಂತಿ ಇನ್ನೇನು ಬಂತಲ್ವಾ, ಹಾಗಾಗಿ ಒಂದು ಸಂಕ್ರಾಂತಿ ಫೋಟೋಶೂಟ್ಗೋಸ್ಕರ ಮೇಕ್ ಓವರ್ ನಡೀತಿದೆ. ನನ್ಗೆ ಇವತ್ತು ಮೇಕ್ ಓವರ್ ಮಾಡ್ತಾ ಇರೋದು ಮೇಕ್ ಓವರ್ ಬೈ ರಮ್ಯಾ ಅಂತ. ಹಾಯ್. ಸೊ ಯಾವ ಥರ ಪ್ಲಾನ್ ಮಾಡಿದ್ದೀರಾ ಮೇಕ್ ಓವರ್ಗೆ ಇವತ್ತು?
ಸಂಕ್ರಾಂತಿ ಶೂಟ್.
ಅಷ್ಟೇನಾ? ಸೀಕ್ರೆಟ್ ಬಿಟ್ಕೊಡಲ್ಲ. ಓಕೆ, ಬನ್ನಿ, ಅವ್ರು ಯಾವ ಥರ ಮೇಕಪ್ ಮಾಡ್ತಾರೆ, ಲಾಸ್ಟಲ್ಲಿ ಲುಕ್ ಹೇಗೆ ಬರುತ್ತೆ ನೋಡೋಣ. ಸೊ ಇವಾಗ ನನಗೆ ರೆಡ್ ಕಲರ್ ಸ್ಯಾರಿ ರ್ಯಾಪ್ ಮಾಡಿದ್ದಾರೆ. ಸಖತ್ತಾಗಿದೆ ಕಲರು ಆ್ಯಂಡ್ ಕ್ಯಾಮರಾ ತುಂಬ ಬ್ರೈಟಾಗಿ ಕಾಣಿಸುತ್ತೆ. ಮೇಕಪ್ ಶುರು ಮಾಡಿದ್ದಾರೆ. ಆಫ್ಟರ್ ಮೇಕಪ್ ವಿತ್ ಜ್ಯುವೆಲ್ರಿ ಹೇಗೆ ಕಾಣುತ್ತೆ ಅಂತ ನೋಡೋಕೆ ನಾನು ಫುಲ್ ಎಕ್ಸೈಟ್ ಆಗಿದ್ದೀನಿ. ರೆಡಿನಾ ನೀವು ನೋಡೋಕ್ಕೆ? ವೇಟ್. ಭಯ ಪಡೋ ವಿಷಯ ಲೆನ್ಸ್ ಹಾಕಿಸ್ಕೊಳ್ಳೋದು ಭಯ ಆಗ್ತಿದೆ. ಏನು ಮಾಡಬೇಕು?
ಏನಿಲ್ಲ, ಸುಮ್ಮನೆ ಹಂಗೆ ಆ ಕಡೆ ನೋಡಿ, ಆ ಕಡೆ ನೋಡಿ. ಓಕೆ, ಒಂದು ನಿಮಿಷ, ಬ್ಲಿಂಕ್ ಮಾಡಬೇಡಿ. ಈ ಕಡೆ ಟರ್ನ್ ಆಗಿ, ಡೌನ್. Okay, done.
ಅಮ್ಮ, ಅಮ್ಮ, ಆಯ್ತಾ?
ಫ್ಯೂ ಸೆಕೆಂಡ್ಸ್ ಹಂಗೆ ಅನ್ಸುತ್ತೆ, ಸರಿ ಇರುತ್ತೆ.
ಫೈನಲಿ ನನ್ನ ಮೇಕಪ್ ಮುಗ್ದಿದೆ. ಮೇಕಪ್ದು ಒಂದು ಮಿನಿ ವ್ಲಾಗ್ನ ಮಾಡಿಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀವಿ, ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ನಾನು ಜ್ಯುವೆಲ್ರಿ ಹಾಕಿದ್ಮೇಲೆ ಹೇಗೆ ಕಾಣ್ತೀನಿ ಅಂತ ನೋಡೋಣ. ಇಲ್ಲಿ ನೋಡಿ, ನನ್ನ ಸ್ಟಿಕ್ಕರ್ ಇಟ್ಮೇಲೆ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಫೇಸು ಫುಲ್ ಚಾಮ್ ಚಾಮ್ ಆಗಿದೆ. ಗೈಸ್, ಫೈನಲಿ ನಾನು ರೆಡಿಯಾಗಿ ಆಯಿತು ವಿತ್ ಜ್ಯುವೆಲರಿ. ಏ, ವ್ಲಾಗ್ ಪರವಾಗಿಲ್ಲ, ಪರವಾಗಿಲ್ಲ, ಮಾತಾಡಿ. ಆ್ಯಂಡ್ ನನಗೆ ಸುಸ್ತಾಗಬಾರ್ದು ಅಂತ ಜ್ಯೂಸ್ ಮಾಡಿಸಿ ಕೊಟ್ಟಿದ್ದಾರೆ, apple juice. Thank you. So ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ವೈಲ್ಡ್ ಕ್ಯಾಪ್ಚರ್ ನಮ್ಮ ಹಾಸನಲ್ಲಿದೆ. ಅಲ್ಲಿಗೆ ಸಂಕ್ರಾಂತಿ ಫೋಟೋಶೂಟ್ಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಸೊ ಇವಾಗ ನಾವು ವಿತ್ ಮೇಕಪ್ ಕಾರಲ್ಲಿ ಹೋಗ್ತಾ ಇದ್ದೀವಿ ವೈಲ್ಡ್ ಕ್ಯಾಪ್ಚರ್ಗೆ. ಆನ್ the way temple ಮುಂದೆ ಹೋಗ್ತಾ ಇದ್ದೀವಿ. ಗಣೇಶ ಒಳ್ಳೇದು ಮಾಡಪ್ಪ. ಹಾಯ್, ಇವಾಗ ನಾವು ವೈಲ್ಡ್ ಕ್ಯಾಪ್ಚರಿಗೆ ಎಂಟ್ರಿ ಆಗಿದೆ. ಸೊ ನಮ್ಮ ಜೊತೆ ಯಾರಿದ್ದಾರೆ ಬನ್ನಿ ತೋರಿಸ್ತೀವಿ. ಬನ್ನಿ ಗೌತಮ್ ವಾರಿ ಅವರೇ. ಹಾಯ್ ಅಣ್ಣ.
ಹಾಯ್.
ಇವರು ನಮಗೆ ದೇವರು ಕೊಟ್ಟ ಅಣ್ಣ ಸುದರ್ಶನ್ ಅಣ್ಣ ಅಂತ. ಇವರು ರಾಕೇಶ್ ಅಣ್ಣ ಅಂತ. ಇವ್ರದ್ದು ಬಟ್ಟೆ ಅಂಗಡಿ ಇದೆ, ರನಿಕಾ ಫ್ಯಾಷನ್ ಅಂತ, ನಿಮಗೆ ಗೊತ್ತಿರುತ್ತೆ, ಫುಲ್ ಫೇಮಸ್ ಅಂಗಡಿ. And he's Gautam Varia, is from Gujarat.
I'm from India. I'm from India.
ನನಗೆ ಕೊಟ್ಬಿಟ್ರು ಸರಿಯಾಗಿ. He's from India, but basically born in Gujarat ತಾನೇ? ಹಾಂ, Gujarat.
Modi neighbor.
Modi ನೇಬರಾ? Modi ನೇಬರಾ, Modi ರಿಲೇಟಿವಾ?
No, neighbor.
ನೇಬರಾ? ಏನ್ ಗೊತ್ತಾ, ತಮ್ನೇಲ್ ಹಾಕ್ಬಿಡ್ತೀನಿ. ತಮ್ನೇಲಲ್ಲಿ makeover shoot Modi neighbour ಅಂತ ಹಾಕ್ತೀನಿ.
Modi neighbor. Yes, हो गया ना?
ಸೊ ಹೇಳಿ ಇವಾಗ ಗೌತಮ್ ವಾರಿ ಅವರೇ, ನೀವು ಹಾಸನ್ಗೆ ಯಾಕೆ ಬಂದಿದ್ದೀರಾ ಅಂತ ಹೇಳಿ.
ಹಾಂ, ಕನ್ನಡ ಸ್ವಲ್ಪ ಸ್ವಲ್ಪ.
Why did you come to Hassan?
It's long story.
That is fine. What is the agenda I am asking?
I think I need to famous myself in Karnataka and
ಹಾಂ ಹಾಂ
ನಾನು ಗೌತಮ್ ವರಿಯ, ನಮ್ಮ ಹಾಸನ, ನಮ್ಮ ಕರ್ನಾಟಕ, ಜೈ ಕರ್ನಾಟಕ.
ಹಾಂ ಹಾಂ, super.
And I need to famous myself in Hassan.
ಹಾಂ
Start my academy in Hassan.
ಹಾಂ ಹ್ಞೂ
Photography, cinematography, video editing, photo editing, every type of film making you can learn with us, gimbal, camera, settings and all things.
ಹಾಂ.
And it's welcome to my academy, Aquaconax Academy, Namma Vision.
ಇವಾಗ ನೀವು ಕನ್ನಡ ಕಲಿಬೇಕಲ್ಲ, ಕರ್ನಾಟಕದಲ್ಲಿ ಫೇಮಸ್ ಆಗ್ಬೇಕಂದ್ರೆ ಕನ್ನಡ ಕಲಿಬೇಕಲ್ಲ.
Kannada, yeah, Kannada I need to teach. I need one teacher also from Kannada.
You want teacher, <laughs> you don't want to teach, you have to learn.
<laughs> Yeah, I need to learn. I need to learn Kannada.
Okay, ಇವಾಗ ಕನ್ನಡದಲ್ಲಿ ಏನೇನು ಕಲ್ತಿದ್ದೀರಾ ಅದನ್ನ ಹೇಳಿ ನಮ್ಮ ಜನಕ್ಕೆ, ನೋಡೋಣ ಏನು ಹೇಳ್ತೀರಾ. ಬನ್ನಿ ಅಣ್ಣ, ಈ ಕಡೆ ಕಾಣಿಸ್ತಿಲ್ಲ ನೀವು, ಸುದರ್ಶನ್ ಅಣ್ಣ. ಹ್ಞೂ ಹೇಳಿ, ಕನ್ನಡದಲ್ಲಿ ಏನೇನು ಕಲ್ತಿದ್ದೀರಾ ಹೇಳಿ ಅದನ್ನ. What you have learned in Kannada, just tell me that words.
I need to all Kannada.
ಹಿಂದಿಲ್ translate ಮಾಡ.
हाँ, मुझे सब पूरा कन्नड़ा सीखना है।
ಕನ್ನಡದಲ್ಲಿ ಏನು ಗೊತ್ತು already? What you have learned already in Kannada?
मैं लॉट्स ऑफ ತಿಂಡಿ ಆಯ್ತಾ, ಊಟ ಆಯ್ತಾ, ನಮಸ್ಕಾರ,
ಹಾಂ ಹಾಂ, ಟೆಲ್ ಮೀ. ತಿಂಡಿ ಆಯ್ತಾ? ಹಾಂ ಹ್ಞೂ
ಲಾಟ್ಸ್ ಆಫ್ ಥಿಂಗ್. ಬನ್ನಿ ಕೂತ್ಕೋ,
ಬನ್ನಿ, ಅದನ್ನೆಲ್ಲ ಬನ್ನಿ ಅಂತ ಕರೀರಿ.
ಬನ್ನಿ ಕೂತ್ಕೋ.
ಬನ್ನಿ ಕುತ್ಕೋ. ಇಷ್ಟೇ ತಾನೇ?
Yes, one again.
ಎಷ್ಟೊತ್ತು ತೆಗಿತೀರಾ?
One again I need. Wait a minute.
ಇದ್ಯಾಕೋ ಮೂವ್ ಆಗ್ತಾ ಇದೆ ಗುರು ಈ ಕಡೆಗೆ.
ಹೆವಿ ಇದೆ ಅಲ್ಲ.
उधर वो काटने को वो टेबल पे।
ಬ್ಯಾಕ್ ಸೈಡ್
ಮಾಡಿದ್ರು ಆರ್ ಆಗುತ್ತಲ್ವಾ?
ಹಾಂ
ಆ ಕಡೆ ಏನಾದರೂ
ಹಾಂ, ಅದರಲ್ಲೂ ಅದನ್ನ ತೋರ್ಸೋ ಥರ.
ನಾನೇ ಎಳಿತೀನಿ, ನಂಗೆ ಶಕ್ತಿ ಇದೆ.
ನೀವು ಎಳಿಬೇಕಾದ್ರಕ್ಕಿಂತ ಇದು ಎಳ್ದಿರೋದಲ್ಲ, ಜಸ್ಟ್ ಈ ಥರ ಫೀಲ್ ಮಾಡಿ ಅಷ್ಟೇ.
Wait a minute.
ಹಿಂಗೆ ಎಳಿತೀನಿ ಅಷ್ಟೇ ಬಿಡಿ.
Action. एक मिनट, थोड़ा वाइट जाना पड़ेगा मुझे।
ಬ್ಯಾಂಗಲ್ಲು, ಆಮೇಲೆ ಇದು, ಆಮೇಲೆ ಇದು.
बैंगल बंगारी।
ಬ್ಯಾಂಗಲ್ಸ್ ಜ್ಯುವೆಲ್ಲರ್ಸು ಬ್ಯಾಕ್ ಸೈಡಲ್ಲಿ ಏರ್.
Wait a minute, it's video ना।
Yeah, okay, next one, continue.
आराम से, इतना स्लोली मत करो, मैं स्लो करेगा।
ಎಳ್ದ್ಬಿಡು ಅನ್ಸುತ್ತೆ.
Yes, perfect, done it. Okay, done it.
ಅಷ್ಟೇ ಎತ್ತಕ್ಕಾಗೋದು.
Okay, wow.
Keep smiling. Yes.
ಅದು ಬಿದ್ದೋಯ್ತು. ಕಿತ್ತಂಗಾಯ್ತಾ?
Yes.
No, that is natural expression.
O.
Wait, wait a minute.
ಇದ್ದೆ.
Vlog ಮಧ್ಯದಲ್ಲಿ ಸಿಕ್ಕಾಪಟ್ಟೆ ಹಸ್ವಾಗಿ ಆ್ಯಪಲ್ ಜ್ಯೂಸ್ ಕುಡ್ದಿದ್ದೆ. ಊಟ ಮಾಡಿದ್ರೆ ನಿದ್ದೆ ಬರುತ್ತೆ ಅಂತ ಬರೀ ಜ್ಯೂಸ್ ಕುಡ್ದಿದ್ದೆ. ಅದಕ್ಕೆ ತಿಂತಾ ಇದೀವಿ. ನಿಮಗೂ ಬೇಕಾ? ಹ್ಯಾಪಿ ಸಂಕ್ರಾಂತಿ. Not ಸಕ್ಕರೆ ಮಂಕ್ರಾಂತಿ. ಗೌತಮ್ ಅವರೇ, ಕನ್ನಡ ಹೇಳ್ಕೊಡೋಣ.
It's for my academy poster. Yes, my poster girl. Wait a minute. Thoda side pose, side pose.
ಹಾಂ, Side ಪೋಸಾ?
Huh? Yes. Okay, done it.
ಅಕ್ಕ.
ಹಚ್ಚಂಗೆ ಇರಲ್ಲ, ಬೆಲ್ಲದ ಹಚ್ಚು.
ಹ್ಞೂ.
ಹ್ಞೂ, ನಾನೇ ಇಟ್ಟಿದ್ದು ಅದಕ್ಕೆ.
ಹಾಂ.
ಸ್ಟಾರ್ಟ್.
ये फोटो है ना?
ಸ್ಮೈಲ್ ಮಾಡಿ.
ಒಂದು ನಿಮಿಷ, ಸ್ಟಾರ್ಟ್ ಆದ್ಮೇಲೆ ಹೇಳಿ.
अभी कभी बोलता है फोटो है, रुक जाओ।
ಇಲ್ಲಿ ಒಂದು ನಿಮಿಷ, ಇದು ಫೋಟೋ ಬೇಕಾ ವಿಡಿಯೋ ಬೇಕಾ?
ಎರಡು. ಈಗ ಫಸ್ಟ್ ಯಾವ ತೆಗಿತವ್ರೆ?
ಈಗ ವಿಡಿಯೋ.
ಹ್ಞೂ,
ಆಕ್ಷನ್.
ಚೆನ್ನಾಗಿ ಬಂತ? ಈ ಸೈಡಿಂದ ತೆಗ್ದಿದ್ದು, ಮೇಲಿಂದ ತೆಗಿಬೇಕಿತ್ತಾ ಅಂತ ಹಿಂಗೆ?
ಹ್ಞೂ ಹ್ಞೂ ಹ್ಞೂ. ಇಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಂ, ಅದು ಇದೊಂದು ಅದು ನೆತ್ತಿ ಕೆಳಗೆ ಅದ್ರ ಮೇಲೆ ಇಡಿ ಅಷ್ಟೇ.
ಇದನ್ನ
ಹಾಂ.
ಹ್ಞೂ.
ಅದಾಯ್ತಲ್ಲ ಆಗಲಿ.
ರೆಡಿ ಸ್ಟಾರ್ಟ್ ಆಗ್ತದೆ. ಏನು ವ್ಲಾಗ್?
ವ್ಲಾಗ್, ನಿಮ್ಮದೇ ವ್ಲಾಗ್.
ಈಗ ನಮ್ಮ ಫೋಟೋಶೂಟ್ ಮುಗ್ದಿದೆ. ಹಾಯ್ ಟೀಮ್, ಎಲ್ಲರೂ ಒಂದು ಜೈ ಹೇಳ್ಬಿಡೋಣ. ನಮ್ಮ ವ್ಲಾಗ್ನ ಮುಗಿಸ್ತಾ ಇದ್ದೀನಿ, ಸಂಕ್ರಾಂತಿ ವ್ಲಾಗ್ನ. ನಮ್ಮ ಇಷ್ಟು ಜನ ಏನು ಈ ವ್ಲಾಗ್ ಅಲ್ಲ, ಈ ಒಂದು ಮೇಕ್ ಓವರ್ ಶೂಟ್ಗೆ ಹಿಂದಿನ ಕಾರಣ ಇಷ್ಟು ಜನ. ನಾನು ಜಸ್ಟ್ ಫೇಸ್ ಮಾತ್ರ, ಬ್ಯಾಕ್ಗ್ರೌಂಡ್ ವರ್ಕ್ ಇವ್ರದೇನೆ. So thank you so much ಎಲ್ಲರಿಗೂ. ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದೀವಿ. Ready? Happy Makara Sankranti.
Happy Sakar Sankranti.
Makara Sankranti.
Sakar Sankranti.
Don't kill Kannada, ಕರೆಕ್ಟಾಗಿ ಹೇಳಿ.
No, ಕನ್ನಡನ Sakar Sankranti all over India.
ಮಕರ Makara ಹಾಂ, ಮಕರ ಸಂಕ್ರಾಂತಿ ಹೇಳಿ.
Okay, Makar Sankranti.
Happy Makara Sankranti.